ಇವತ್ತು ರಾಜ್ಯ ಸರ್ಕಾರ ಮತ್ತು ವಿ ಟಿ ಯು ತಗೊಂಡಿರೋ ನಿರ್ಧಾರದಿಂದ ಲಕ್ಷಾಂತರ ಜನ V T U students, engineering students ಇವತ್ತು ನಮ್ಮ ಜೊತೆ ಬೀದಿಗೆ ಬಂದು ಪ್ರೊಟೆಸ್ಟ್ ಮಾಡೋ ಪರಿಸ್ಥಿತಿ ಬಂದಿದೆ. ನಾವಿವತ್ತು ಆಮ್ ಆದ್ಮಿ ಪಕ್ಷ ಯೂತ್ ವಿಂಗ್ ಯುವ ಘಟಕದಿಂದ ಆ, ಸಾಂಕೇತಿಕ ಸಾಂಕೇತಿಕವಾಗಿ ಇವತ್ತು ವಿದ್ಯಾರ್ಥಿಗಳ ಜೊತೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಡೀ ವರ್ಷ ಕ್ಲಾಸಸ್ ಆಗಲಿ, ಇಂಟರ್ನಲ್ಸ್ ಆಗಲಿ ಇವರು ಆನ್ಲೈನ್ ಮಾಡಿದ್ದಾರೆ. ಇವಾಗ ಸೆಮಿಸ್ಟರ್ ಎಂಡ್ ಎಕ್ಸಾಮ್ಸ್ ಮಾತ್ರ ಆಫ್ಲೈನ್ ಮೂಲಕ ಮಾಡಿ, ಫೋರ್ಸ್ ಮಾಡಿ ಸ್ಟೂಡೆಂಟ್ಸ್ನ, ವಿದ್ಯಾರ್ಥಿಗಳನ್ನ, ಅವರ ತಂದೆ ತಾಯಿಯವ್ರನ್ನ ಒಂದು ಕನ್ಸೆಂಟ್ ಕೂಡ ಕೇಳದೆ ಇವರು ಈ ನಿರ್ಧಾರ ತಗೊಂಡಿದ್ದಾರೆ. ಇದರಿಂದ ತುಂಬಾ ಜನ ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಿದೆ. ಇವರು ಸರ್ಕಾರ ಇವ್ರುಗಳ ಡಿಸಿಷನ್ಗಳಿಂದ ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಿದೆ. ಇದಲ್ಲದೆ ಸ್ಟೂಡೆಂಟ್ ವೆಲ್ಫೇರ್ ಅನ್ನೋದು ಬಗ್ಗೆ ನಮ್ಮ ಸರ್ಕಾರಕ್ಕೆ ಯೋಚನೆನೇ ಇಲ್ಲ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂದ್ರೆ ಡೆಲ್ಲಿ ಗೌರ್ಮೆಂಟು ಸ್ಟೂಡೆಂಟ್ಸ್ ವೆಲ್ಫೇರ್ ಬಗ್ಗೆ ಮಾತಾಡ್ತಿದ್ದಾರೆ. ಒಂದು ಸ್ಟೂಡೆಂಟ್ಗೆ ಹತ್ತು ಲಕ್ಷ ಲೋನ್ ಗೌರ್ಮೆಂಟ್ ಗ್ಯಾರಂಟಿಯಾಗಿ ಕೊಡ್ತಿದ್ದಾರೆ. ಈ ಆ ತರ ಮಾಡ್ತಿರೋರು ಇದ್ದಾರೆ ಒಂದ್ ಕಡೆ. ಈಗ ನಮ್ಮ ರಾಜ್ಯದ ಸರ್ಕಾರ ನೋಡಿದ್ರೆ ಸ್ಟೂಡೆಂಟ್ಸ್ ಲೈಫ್ ಜೊತೆ ಆಟ ಆಡ್ತಿದ್ದಾರೆ. ಈ ಪ್ರತಿಭಟನೆ ನಾವು ಇಲ್ಲಿಗೆ ನಿಲ್ಸಲ್ಲ. ಸರ್ಕಾರ ಒಂದ್ ಪಕ್ಷ ಮುಕುಂದ್ ಅವ್ರು ಹೇಳ್ದಾಗೆ ಈ ತೀರ್ಮಾನಗಳನ್ನು ಹಿಂದೆ ತಗೊಳ್ದೇ ಇದ್ರೆ ನಾವಿದು ಎಲ್ಲಿವರೆಗೂ ಆಗುತ್ತೋ, ಎಲ್ಲಿವರೆಗೂ ಅವ್ರ ತೀರ್ಮಾನ ಯಾವಾಗ ಹಿಂದೆ ತಗೋತಾರೋ ಅಲ್ಲಿವರೆಗೂ ನಾವಿಲ್ಲಿ ನಿಂತ್ಕೊಂಡು ನಾವು ಈ ನಿರ್ಧಾರವನ್ನು ಖಂಡಿಸ್ತೀವಿ, ಪ್ರತಿಭಟಿಸ್ತೀವಿ. ಆಮ್ ಆದ್ಮಿ ಪಕ್ಷ ಯುವ ಘಟಕ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಳ್ಳುತ್ತೆ, ಈ ಹೋರಾಟ ಮಾಡೇ ಮಾಡುತ್ತೆ.
ಶಿಕ್ಷಣ ಸಂಸ್ಥೆಗಳು ಇವತ್ತು ವಿ ಟಿ ಯು ವಿದ್ಯಾರ್ಥಿಗಳಿಗೆ ಯಾವುದೇ ಆಪ್ಷನ್ ಕೊಡದೆ ತಾವು ಫಿಸಿಕಲ್ ಆಗಿ ಅಂದ್ರೆ ಆಫ್ಲೈನ್ ಮೋಡಲ್ಲಿ ಬಂದು ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ತಂದೆ ತಾಯಿಯರ ಪೋಷಕರ ಮಾತು ಕೇಳಿಲ್ಲ, ವಿದ್ಯಾರ್ಥಿಗಳಿರೋ ಕಷ್ಟ ಏನು ಅಂತ ಕೇಳಲಿಲ್ಲ. ಏಕಪಕ್ಷೀಯ ನಿರ್ಧಾರಕ್ಕೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ಏನಾದ್ರೂ ಮಾಡಿ ಇದನ್ನ ಆಫ್ಲೈನ್ ಆನ್ಲೈನ್ ಎರಡು ಮೋಡಲ್ ಕೊಟ್ರೆ ನಾವು ಎಕ್ಸಾಮ್ ಬರೀಬೋದು, ಯಾವುದೇ ಚಿಂತೆ ಇಲ್ದಿರ ನಾವು ಎಕ್ಸಾಮ್ ಬರೀತೀವಿ ಅನ್ನೋದು ಅವರ ಕೂಗು. ಇದಲ್ಲದೆ ಹಾಸ್ಟೆಲ್ ಫೀಸನ್ನ ವಸೂಲಿ ಮಾಡೋದು, ಬಸ್ ಚಾರ್ಜ್ಗಳನ್ನ ವಸೂಲಿ ಮಾಡೋದು, ಎಕ್ಸ್ಟ್ರಾ ಎಕ್ಸಾಮ್ ಫೀಸನ್ನ ವಸೂಲಿ ಮಾಡೋದು, ಈ ರೀತಿ ಅನೇಕ ಕೆಟ್ಟ ಕೆಲಸಗಳಿಗೆ ವಿ ಟಿ ಯು ಅಡಿಯಲ್ಲಿ ಬರುವಂತಹ ಶಿಕ್ಷಣ ಸಂಸ್ಥೆಗಳು ಕೈ ಹಾಕಿದಾವೆ. ಇದನ್ನ ಕೇಳೋದಿಕ್ಕೆ, ಇದನ್ನ ಪ್ರಶ್ನೆ ಮಾಡೋದಿಕ್ಕೆ ಇರ್ಬೇಕಾಗಿರುವಂತಹ ಸಚಿವರು ಎಲ್ಲಿದ್ದಾರೆ, ಸರ್ಕಾರ ಎಲ್ಲಿದೆ, ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಿದೆ ಅನ್ನೋದು ವಿದ್ಯಾರ್ಥಿಗಳ ಪ್ರಶ್ನೆ. ಇವತ್ತು ನಾವು ಆಮ್ ಆದ್ಮಿ ಪಾರ್ಟಿ ಯೂತ್ ವಿಂಗ್ ಇವತ್ತು ಸಾಂಕೇತಿಕವಾಗಿ ಇವ್ರ ಪರವಾಗಿ ನಾವು ನಿಂತ್ಕೋತಾ ಇದ್ದೀವಿ. ಒಂದ್ ವೇಳೆ ಈ ಆದೇಶನ ಹಿಂಪಡಿದೇ ಇದ್ರೆ ವಿದ್ಯಾರ್ಥಿಗಳ ಪರವಾಗಿ ಇನ್ನಷ್ಟು ಹೋರಾಟವನ್ನ ತೀವ್ರವಾಗಿ ತೀವ್ರ ಮಟ್ಟದಲ್ಲಿ ನಾವು ನಡೆಸ್ತೀವಿ.